ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣವಾ? ನೀವು ಹೊರಗಡೆ ಹೊರಡುವ ಮೊದಲು ಇದನ್ನು ಮಾಡಿ. ಇದರಿಂದ ನೀವು ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಹಣವನ್ನು ಹೊಂದಿರುತ್ತೀರಿ. ಕಾರ್ಯಸಿದ್ಧಿಯು ಸೃಷ್ಟಿಯಾಗುತ್ತದೆ. ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಹಣವನ್ನು ಇಟ್ಟುಕೊಳ್ಳುವುದು ಪುರುಷರಿಗೆ ಅದೃಷ್ಟದ ವಿಷಯವಾಗಿದೆ. ಇಂದಿನ ದಿನಗಳಲ್ಲಿ ಯಾರೊಬ್ಬರೂ ತಮ್ಮ ಜೇಬಿನಲ್ಲಿ ಮಾತ್ರವಲ್ಲದೆ ತಮ್ಮ ಕೈಯಲ್ಲಿ ಕೂಡ ಹಣವನ್ನು ಇಟ್ಟುಕೊಳ್ಳುವುದಿಲ್ಲ. ಎಲ್ಲವನ್ನೂ 4 ಇಂಚಿನ ಕಾರ್ಡಿಗೆ ಪ್ಯಾಕ್ ಮಾಡಲಾಗುತ್ತೆ. ಹಣವು ಮಹಾಲಕ್ಷ್ಮಿಯ ಅಂಶವಾಗಿದ್ದು, ಮಹಾಲಕ್ಷ್ಮಿ ಇರುವಲ್ಲಿ ಈ ವಸ್ತುವು ಇದ್ದರೆ ಅವಳು ಯಾವಾಗಲೂ ನಮ್ಮ ಬಳಿಗೆ ಬಂದು ಹೋಗುತ್ತಾಳೆ. ಪುರುಷರು ಹೊರಗೆ ಹೋಗುವ ಮುನ್ನ ಹೀಗೆ ಮಾಡಿದರೆ ಐಶ್ವರ್ಯ ಮತ್ತು ಧನಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅದರ ಬಗ್ಗೆ ಆಸಕ್ತಿದಾಯಕ ಆಧ್ಯಾತ್ಮಿಕ ಮಾಹಿತಿಯನ್ನು ಕಂಡುಹಿಡಿಯೋಣ. ಹಣವನ್ನು ಆಕರ್ಷಿಸಲು ಕೆಲವು ಸೂಕ್ಷ್ಮ ಪರಿಹಾರಗಳನ್ನು ಹೊಂದಿವೆ. ನೀವು ಇದನ್ನು ಮಾಡಿದಾಗ ನೀವು ಯಶಸ್ವಿಯಾಗುತ್ತೀರಿ. ಹಣವು ಅಡೆತಡೆಯಿಲ್ಲದೆ ನಮ್ಮೊಂದಿಗೇ ಇರುತ್ತದೆ ಎಂಬುದು ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ನಂಬಿಕೆಯಾಗಿದೆ. ಆ ಮೂಲಕ ಶರ್ಟ್ ಜೇಬಿನಲ್ಲಿರುವ ಹಣ ಸದಾ ವ್ಯರ್ಥವಾಗದಂತೆ ಖರ್ಚು ಮಾಡಲು, ಹಣ ಕೂಡಿ ಬರಲು, ಅದೃಷ್ಟ ಬರಲು, ನಡೆಯುವ ಕೆಲಸದಲ್ಲಿ ಯಶಸ್ವಿಯಾಗಲು ಈ ಪರಿಹಾರಗಳನ್ನು ಮಾಡಬಹುದು. ನೀವು ಒಳ್ಳೆಯ ಕಾರಣಕ್ಕಾಗಿ ಹೊರಡುವ ಮೊದಲು ಮೊಂಡಾದ ತುದಿಯೊಂದಿಗೆ ಉತ್ತಮವಾದ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಗೆ ಹಸಿರು ವೀಳ್ಯದೆಲೆಯಂತೆ ರಂಧ್ರ ಇರಬಾರದು. ವೀಳ್ಯದೆಲೆ ಒಣಗಬಾರದು. ಸಮೃದ್ಧವಾಗಿರಲು ಅಂತಹ ವೀಳ್ಯದೆಲೆಗೆ 2 ಲವಂಗ, 2 ಏಲಕ್ಕಿ ಮತ್ತು ಸ್ವಲ್ಪ ಹಸಿರು ಕರ್ಪೂರ ಅಂದರೆ ಪಚ್ಚ ಕರ್ಪೂರವನ್ನು ಸೇರಿಸಿ ನಾಲ್ಕಾಗಿ ಮಡಚಿ ಇಡಿ. ವೀಳ್ಯದೆಲೆಯನ್ನು ಮಡಚುವಾಗ ನಮ್ಮ ಕಡೆ ನೋಡಿಕೊಂಡು ಹಣ ನಮಗೆ ಬರುವಂತೆ ಮಡಚಬೇಕು. ಎದುರು ಬದಿಯನ್ನು ಮಡಿಸಬೇಡಿ. ವೀಳ್ಯದೆಲೆಯನ್ನು ಮಡಚಿ ತೆಳುವಾದ ದಾರ ಅಥವಾ ರಬ್ಬರ್ ಬ್ಯಾಂಡ್ನಿಂದ ಕಟ್ಟಿಕೊಳ್ಳಿ.
ವಿಷಯ ಹೊರಬರಬಾರದು. ಈ ಮಡಿಸಿದ ವೀಳ್ಯದೆಲೆಯನ್ನು ಪೂಜಾ ಕೋಣೆಯಲ್ಲಿ ಇಡುವುದು ಯಶಸ್ವಿಯಾಗಬೇಕು. ಕೈತುಂಬ ಹಣವಿರಲಿ ಎಂದು ಮನಪೂರ್ವಕವಾಗಿ ಪ್ರಾರ್ಥಿಸಿ ಮಾತೆ ಮಹಾಲಕ್ಷ್ಮಿಯನ್ನು ಪೂಜಿಸಿ ಅಂಗಿ ಜೇಬಿನಲ್ಲಿ ಇಟ್ಟುಕೊಳ್ಳಿ. ವೀಳ್ಯದೆಲೆ ಮಹಾಲಕ್ಷ್ಮಿಯ ಅಂಶವಾಗಿದೆ. ಅದರಲ್ಲಿ ಒಳಗೊಂಡಿರುವ ಪದಾರ್ಥಗಳು ಹಣ ಆಕರ್ಷಕವಾಗಿದೆ. ಈ ಒಂದು ಕೆಲಸ ಮಾಡಿ ಜೇಬಿನಲ್ಲಿಟ್ಟುಕೊಂಡರೆ ಲಾಭ ಬರುತ್ತದೆ ಎಂಬ ನಂಬಿಕೆ ಇದೆ. ನಾವು ಯಾವುದಕ್ಕಾಗಿ ಹೋಗುತ್ತಿದ್ದೇವೆಯೋ ಆ ವಿಷಯವು ಅಡೆತಡೆ ಇಲ್ಲದೆ ಕಾರ್ಯರೂಪಕ್ಕೆ ಬರುತ್ತದೆ. ವಿಶೇಷ ಅದು ಅಲ್ಲದೆ ಬರುವ ಹಣವೇ ಸಂಗ್ರಹವಾಗಿದೆ. ಹೋದ ವಿಷಯವು ನಷ್ಟವನ್ನುಂಟು ಮಾಡುವುದಿಲ್ಲ, ಲಾಭ ಗಳಿಸುತ್ತದೆ. ಯಾವಾಗಲೂ ಜೇಬಿನಲ್ಲಿ ಹಣವನ್ನು ಹೊಂದಲು ಈ ವಿಷಯವನ್ನು ಪ್ರತಿದಿನ ಹೊಸದಾಗಿ ಮಾಡಬೇಕು. ಜೇಬಿನಲ್ಲಿ ವೀಳ್ಯದೆಲೆ ಮಡಿಸಿಕೊಳ್ಳುವವರೆಗೆ ನೀವು ಅನಗತ್ಯ ಖರ್ಚುಗಳನ್ನು ಮಾಡಬಾರದು. ಶುಭ ಖರ್ಚು, ನಿಮ್ಮ ಆಯ್ಕೆಯ ವಸ್ತುಗಳನ್ನು ಖರೀದಿಸುವ ಯೋಗ ಮತ್ತು ನಿಮಗೆ ಬೇಕಾದಂತೆ ಹಣವು ನಿಮ್ಮೊಂದಿಗೆ ಮುಂದುವರಿಯುತ್ತದೆ ಎಂದು ನಂಬಲಾಗಿದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.